ಹೀಗೆ ಮದುವೆ ಮನೆಯಲ್ಲಿ ಹಮ್ಮು ಬಿಮ್ಮಿನಿಂದ ಗಂಭೀರವಾಗಿ ಕುಳಿತಿರುವ ವರ ಬೇರಾರೂ ಅಲ್ಲ, ಖತರ್ನಾಕ್ ಕೊಲೆಗಾರ. ಹಣ ಆಸ್ತಿಗಾಗಿ ಭಾರೀ ಪ್ಲಾಂಟರ್ ಒಬ್ಬನನ್ನೇ ಮುಗಿಸಿದ ಭೂಪ. ಕಳೆದ ಏಪ್ರಿಲ್ ಇಪ್ಪತ್ಮೂರರಂದು ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿದ ಕೊಡಗಿನ ಕೊಂಗಣದ ಒಂಟಿಮನೆಯಲ್ಲಿ ನಡೆದ ಭಯಭೀಭತ್ಸ ಕೊಲೆಯ ರೂವಾರಿಯೇ ಕುಂದ ಗ್ರಾಮದ ಈ ಅನಿಲ್ ಮುತ್ತಣ್ಣ. ಈತ ಒಂದೆರಡು ಫಿಲಂಗಳನ್ನು ತಯಾರಿಸಿದ್ದಾನೆ. ಕೊಂಗಣ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಅನಿಲ್ ಮುತ್ತಣ್ಣ, ಆತನಿಗೆ ನೆರವು ನೀಡಿದ ಅಬ್ಬೂರುಕಟ್ಟೆಯ ಕಾರ್ತಿಕ್, ಸ್ಟೀಫನ್, ದೀಪು ಮತ್ತು ನಲ್ಲೂರಿನ ಹರೀಶ್ ಎಂಬುವರು ಈಗ ಕಂಬಿ ಎಣಿಸುತ್ತಿದ್ದಾರೆ. ಬಿಶೆಟ್ಟಿಗೇರಿ ಸಮೀಪದ ಕೊಂಗಣದಲ್ಲಿ ಪ್ರದೀಪ್ ಕೊಯ್ಲಿ ಎಂಬುವರ ಮೂವತ್ತೊಂದು ಎಕರೆ ಕಾಫಿ ಎಸ್ಟೇಟ್ ಇದೆ. ತೋಟದ ಒಂಟಿ ಮನೆಯಲ್ಲಿ ಪ್ರದೀಪ್ ಕೊಯ್ಲಿ ವಾಸವಾಗಿದ್ದರು. ಕಳೆದ ಏಪ್ರಿಲ್ ಇಪ್ಪತ್ಮೂರರಂದು ಕೊಯ್ಲಿ ಸ್ನೇಹಿತರೊಬ್ಬರು ಈ ಮನೆಗೆ ಬಂದಾಗ ಇಡೀ ಕೊಲೆ ಪ್ರಕರಣ ತೆರೆದುಕೊಂಡಿದೆ. ಹಣ ಆಸ್ತಿ ಸಂಪಾದಿಸಬೇಕೆಂಬ ದುರಾಸೆಯಿಂದ ಅನಿಲ್ ಮುತ್ತಣ್ಣ ಈ ಕೊಲೆಗೆ ಸ್ಕೆಚ್ ಹಾಕಿದ್ದ ಎಂಬುದು ಬಯಲಾಗಿದೆ. ಅನಿಲ್ಗೆ ಈ ಆಸೆ ಹುಟ್ಟಿಸಿದ್ದು ಹೆಣ್ಣಿನ ಮೋಹ. ಸುಮಾರು ಮೂವರು ಹುಡುಗಿಯರನ್ನು ನಂಬಿಸಿ ಮದುವೆಯಾಗುವ ಆಮಿಷ ತೋರಿದ್ದ ಅನಿಲ್ ಹಣ ಗಳಿಸಲು ನಿಧಿಯಾಸೆ ತೋರಿಸಿ ಅನೇಕ ಕಡೆ ಲಕ್ಷಾಂತರ ರೂಪಾಯಿ ವಂಚಿಸಿದ್ದ. ಹಾಗೆ ಹಣದ ಹಿಂದೆ ಬಿದ್ದವನಿಗೆ ಹೊಳೆದದ್ದೇ ಕೊಲೆ. ಕಾನೂನು ಪ್ರಕಾರ ವಾರಿಸುದಾರರಿಲ್ಲದ ಉದ್ಯಮಿಯನ್ನು ಕೊಲೆ ಮಾಡಿದರೆ ಸುಖವಾಗಿರಬಹುದು ಎಂದು ಭಾವಿಸಿದ ಅನಿಲ್ ಒಂದೂವರೆ ತಿಂಗಳ ಹಿಂದೆ ತಿತಿಮತಿ ಹಾಗೂ ಕೋಣನಕುಂಟೆಗಳಲ್ಲಿ ಭೂಮಿ ಖರೀದಿಸುವ ಆಸೆ ತೋರಿಸಿ ಬೆಳೆಗಾರರಿಗೆ ವಂಚಿಸಿದ್ದ. ಇದೇ ಸಂದರ್ಭ ಆತನಿಗೆ ಕೊಂಗಣದ ಪ್ರದೀಪ್ ಕೊಯ್ಲಿ ಮೇಲೆ ಕಣ್ಣು ಬಿದ್ದಿತ್ತು. ತನ್ನ ಸ್ನೇಹಿತರಾದ ಅಬ್ಬೂರುಕಟ್ಟೆಯ ಕಾರ್ತಿಕ್, ದೀಪು, ಸ್ಟೀಫನ್ ಜೊತೆ ಸೇರಿ ಸ್ಕೆಚ್ ಹಾಕಿದ್ದ. ಇದಕ್ಕೂ ಮುನ್ನ ಏಪ್ರಿಲ್ ಹದಿನೆಂಟರಂದು ಕೊಯ್ಲಿ ಅವರನ್ನು ಭೇಟಿಯಾಗಿ ಎಸ್ಟೇಟ್ ಖರೀದಿಸುವ ನೆಪದಲ್ಲಿ ಒಂದು ಲಕ್ಷ ಮುಂಗಡ ನೀಡಿದ್ದ. ಬಳಿಕ ಏಪ್ರಿಲ್ ಇಪ್ಪತ್ಮೂರರಂದು ಮತ್ತೆ ಮನೆಗೆ ಬಂದು ಎಸ್ಟೇಟ್ ಖರೀದಿಸುವವರು ಹೋಟೆಲ್ನಲ್ಲಿ ತಂಗಿದ್ದು ಇನ್ನೇನು ಬರುತ್ತಾರೆ ಎಂದು ಕೊಯ್ಲಿ ಅವರಿಗೆ ನಂಬಿಸಿದ್ದ. ಅಂದು ಆ ಮನೆಯಲ್ಲಿ ಅನಿಲ್ ಮತ್ತು ಕೊಯ್ಲಿ ಮಾತ್ರ ಇದ್ದರು. ಇದೇ ಸಂದರ್ಭಕ್ಕಾಗಿ ಕಾಯುತ್ತಿದ್ದ ಅನಿಲ್ ಮುತ್ತಣ್ಣ ತನ್ನ ಮೂವರು ಸ್ನೇಹಿತರನ್ನು ಕರೆಸಿಕೊಂಡು ಅವರ ನೆರವಿನಿಂದ ಪ್ರದೀಪ್ ಕೊಯ್ಲಿ ಕೊರಳು ಬಿಗಿದು ಹತ್ಯೆ ಮಾಡಿದ್ದಾನೆ ಎಂದು ಕೊಡಗು ಎಸ್ಪಿ ರಾಮರಾಜನ್ ಹೇಳಿದ್ದಾರೆ. ಕೊಲೆಗಾರ ಮನೆಯಿಂದ ಹದಿಮೂರು ಲಕ್ಷ ನಗದು ಮತ್ತು ದಾಖಲೆಗಳನ್ನು ಕಳವು ಮಾಡಿ ಪರಾರಿಯಾಗಿದ್ದ. ಬಳಿಕ ತಾನು ಈ ಹಿಂದೆ ಮದುವೆಗೆ ನಂಬಿಸಿದ್ದ ಹುಡುಗಿ ಮನೆಗೆ ಹೋಗಿ ಹತ್ತು ಲಕ್ಷ ನೀಡಿದ್ದ. ಇನ್ನೊಂದು ಹುಡುಗಿಗೂ ಒಂದೂವರೆ ಲಕ್ಷ ನೀಡಿದ್ದ. ತನ್ನ ಪ್ಲಾನ್ ಯಾರಿಗೂ ಗೊತ್ತಾಗಿಲ್ಲ ಎಂದು ನಂಬಿದ್ದ ಅನಿಲ್ ಅದೇ ದಿನ ಸಂಜೆ ಮರಳಿ ಪ್ರದೀಪ್ ಕೊಯ್ಲಿ ಮನೆಗೆ ಬಂದಿದ್ದ. ಆದರೆ ಅದಾಗಲೇ ಅಲ್ಲಿ ಪೊಲೀಸರು ಮತ್ತು ಪತ್ರಕರ್ತರು ಇರುವ ಸುಳಿವು ಸಿಕ್ಕಿ ಪರಾರಿಯಾಗಿದ್ದ.
ಮೂವತ್ತೆರಡು ಏಕರ್ ಇದೆ, ಲೀಗಲ್ ಹೇರ್ಸ್ ಯಾರೂ ಇಲ್ಲ ಅಂದ್ರೆ ಇವನು ಕ್ಲಿಯರ್ ಮಾಡ್ಕೊಳ್ತಾನೆ. ಸೊ ಇವನ ತಲೆಗೆ ಏನು ಬರ್ತಂದ್ರೆ, ಇವ್ರ ಕೈಯಲ್ಲಿ ಜಮೀನು ಮತ್ತು ಹಣಕಾಸು ಎರಡೂ ಇದೆ, ಅವ್ರಿಗೆ ಮದುವೆ ಆಗಿಲ್ಲ, ಮಕ್ಕಳು ಯಾರೂ ಇಲ್ಲ. ಸೊ ಅದರಿಂದ ಇವರು ಲೋಕಲು ಇಲ್ಲ, ಕೇರಳದವರಿದ್ದಾರೆ ಇಂಥ ಗೊತ್ತಾದ ಮೇಲೆ ಇವರನ್ನು ಮುಗಿಸ್ಬಿಟ್ಟು ಆ ಜಮೀನು ಡಾಕ್ಯುಮೆಂಟನ್ನು ತೊಗೊಂಡು ಬದಲಾವಣೆ ಮಾಡಿ ಮಾಡಿಸಿ ನಾವು ಮಾಡಿಸ್ಕೊಳ್ಳೋಣ ಅಂದ್ರೆ ಪ್ರಯತ್ನ ಮಾಡ್ತಾನೆ. ಸೊ ಅದು ಅವನ ತಲೆಯಲ್ಲಿ ಇತ್ತು. ಸೊ ಈಗ ವಿಚಾರಣೆಯಲ್ಲಿ ನಾವು ಹೇಳೋ ಸಂದರ್ಭದಲ್ಲಿ ಅವನು ಕೊಲೆ ಆದಮೇಲೆ ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀವಿ ಅಂದರೆ ಹೇಳುವ ಸಂದರ್ಭದಲ್ಲಿ ಪರ್ಚೇಸ್ ಮಾಡಿರೋ ಪಾರ್ಟಿ ಬೇರೆ ಒಬ್ಬರು ಇದ್ದಾರೆ, ಇವನು ಊತಾಕಿಬಿಟ್ಟು ಕೊಲೆಯಾಗಿರೋರನ್ನು ಊತಾಕಿಬಿಟ್ಟು ಬೇರೆ ಒಂದು ಪಾರ್ಟಿ ಇದು ಪರ್ಚೇಸ್ ಮಾಡಿದ್ದಾರೆ, ನಾನು ಇಲ್ಲಿ ಮ್ಯಾನೇಜರ್ ಆಗಿದ್ದೇನೆ ಅಂದರೆ ಹೇಳ್ಕೊಂಡು ಆ ಜಮೀನಲ್ಲಿ ನಾನು ಇರಬೇಕಂದ್ರೆ ನನ್ನ ತಲೆಯಲ್ಲಿ ಇತ್ತು. ಸೊ ಈಗ ಸಿಕ್ಕಾಕೊಂಡಿದ್ದೇನೆ ಅಂದರೆ ಹೇಳ್ತಾ ಇದ್ದ. ಸೊ ಇವನ್ ಟಾರ್ಗೆಟ್ ಇಂಥ ಒಂಟಿ ಒಂಟಿ ಮನೆಯಲ್ಲಿ ಯಾರು ಇಲ್ಲದೆ ಇರೋದ್ರಿಂದ ಈ ಪ್ರದೀಪ್ ಕೊಹ್ಲಿಯನ್ನು ಐಡೆಂಟಿಫೈ ಮಾಡಿರೋದು ನಮಗೆ ಕಂಡು ಬಂತು. ಇದೇ ರೀತಿಯಲ್ಲಿ ಹಿಂದೆನೂ ಅಟೆಂಪ್ಟ್ ಮಾಡಿದ್ದಾನೆ. ಸೊ ಅದು ಅವನಿಗೆ ಕ್ಲಿಯರ್ ಆಗಿ ಬಂದಲ್ಲ, ಅದಕ್ಕೆ ಈ ಪ್ರದೀಪ್ ಕೊಹ್ಲಿಯನ್ನು ಮಾಡಿದ್ದಾನೆ. ಸೊ ಇವರ ಟಾರ್ಗೆಟ್ ಐಡೆಂಟಿಫೈ ಆದಮೇಲೆ ಮಾತಾಡ್ತಾನೆ. ಇವನ ಫ್ರೆಂಡ್, ಹಳೆಯ ಫ್ರೆಂಡ್ ಒಬ್ಬನ ಹರೀಶ್ ಅಂದ್ರೆ ಒಬ್ಬನಿದ್ದಾನೆ, ಅವನ ಕಡೆ ಮಾತಾಡಿ ಇದು ಮಾಡಬೇಕಂದ್ರೆ ಇಲ್ಲುವಾಗ ನೀವು ಒಬ್ಬನೇ ಮಾಡೋಕ್ಕಾಗಲ್ಲ, ಇನ್ನೂ ಎರಡು ಮೂರು ಜನ ಸೇರ್ಕೊಳ್ಬೇಕಂದ್ರೆ ಪ್ಲ್ಯಾನ್ ಅವನು ಹೇಳಿಕೊಡ್ತಾನೆ. ಅದಾದಮೇಲೆ ಇವನು ಪೊನ್ನಂಪೇಟೆಯಲ್ಲಿ ಇರೋ ಸಂದರ್ಭದಲ್ಲಿ ಒಂದು ಶಾಮಿಯಾನ ಅಂಗಡಿ ಇಟ್ಕೊಂಡಿರ್ತಾನೆ. ಅಲ್ಲಿ ಕಾರ್ತಿಕ್ ಎಂಬುವವನು ಪರಿಚಯ ಆಗ್ತಾನೆ, ಅವನ ಜೊತೆಗೆ ಕೆಲಸ ಮಾಡಿರೋನು. ಅವನು ಸೋಮವಾರಪೇಟೆ ಅಬ್ಬೂರ್ಕಟ್ಟೆಯಲ್ಲಿ ಇರುವವನು. ಅಲ್ಲಿ ಅವನ ಮನೆಗೆ ಹೋಗಿ ಒಂದು ನಾಲ್ಕು ದಿವಸ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾನೆ ಕಾರ್ತಿಕ್ ಮತ್ತು ಇವನು. ಪ್ಲ್ಯಾನ್ ಮಾಡೋ ಸಂದರ್ಭದಲ್ಲಿ ಅವನಕ್ಕೆ ದೀಪು ಅಂದರೆ ಇನ್ನೊಬ್ಬನ ಪರಿಚಯ ಆಗ್ತಾನೆ, ಕಾರ್ತಿಕ್ ಫ್ರೆಂಡ್ ದೀಪು ಮತ್ತು ಅವನ ಫ್ರೆಂಡ್ ಸ್ಟೀಫನ್. ಇವರು ಒಂದು ನಾಲ್ಕು ಜನ ಪ್ಲ್ಯಾನ್ ಮಾಡ್ತಾರೆ. ನಾಲ್ಕು ಜನ ಪ್ಲ್ಯಾನ್ ಮಾಡೋ ಸಂದರ್ಭದಲ್ಲಿ ಮೂರು ಜನ ನೀವು ಹೋಗಿ ಬನ್ನಿ, ಒಬ್ಬರು ನಾನು ಇಲ್ಲಿಯೇ ಇರ್ತೀನಿ, ಶೆಲ್ಟರ್ ಕೊಡೋದು ಮತ್ತು ಬೇರೆ ಯಾವುದೋ ಸಮಸ್ಯೆ ಆಗುತ್ತಂದ್ರೆ ಕಮ್ಯುನಿಕೇಟ್ ಮಾಡೋದು. ಅದಕ್ಕಂದ್ರೆ ಕಾರ್ತಿಕ್ ಅವನು ಬರಲ್ಲ, ದೀಪು, ಸ್ಟೀಫನ್ ಮತ್ತು ಅನಿಲ್ ಮುತ್ತಣ್ಣ ಮೂರು ಜನ ಗೋಣಿಕೊಪ್ಪಕ್ಕೆ ಬಂದು ಇಲ್ಲಿ ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಿ ಯಾವುದೋ ಸಿಕ್ಕಾಕೊಂಡು ಇರೋದಕ್ಕೆ ಗ್ಲೌಸು, ಹಗ್ಗ ಇದೆಲ್ಲ ಪರ್ಚೇಸ್ ಮಾಡಿಕೊಂಡು ರಾತ್ರಿ ಹೋಗಿ ನೋಡ್ತಾರೆ. ರಾತ್ರಿ ಹೋಗೋ ಸಂದರ್ಭದಲ್ಲಿ ಟೈರ್ ಮಾರ್ಕೆಲ್ಲ ನೋಡಿ ಆದಮೇಲೆ ಇವತ್ತು ಮಾಡಬೇಡ ನಾಳೆ ಮಾಡೋಣ ಅಂದರೆ ಹೋಗಿ ನೆಕ್ಸ್ಟ್ ಡೇ ಸುಮಾರು ಇಪ್ಪತ್ತ್ಮೂರನೇ ತಾರೀಕು ಕೊಲೆ ಆಗಿರೋ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಫಸ್ಟ್ ಮಾತಾಡ್ತಾನೆ. ಆಲ್ರೆಡಿ ಇದಕ್ಕೆ ಹಿಂದೆನೇ ಅವರು ಪ್ರದೀಪ್ ಕೊಹ್ಲಿ ಅವ್ರ ಜೊತೆ ಸ್ವಲ್ಪ ಪರಿಚಯ ಮಾಡ್ಕೊಳ್ತಾನೆ. ಹೆಂಗೆ ಅಂದರೆ ಪಾರ್ಟಿ ನಾನೇ ಅಂದರೆ ಹೇಳಿಬಿಟ್ಟು ಅಡ್ವಾನ್ಸ್ ಒಂದು ಲಕ್ಷನೂ ಕೊಡ್ತಾನೆ. ಇಪ್ಪತ್ತ್ಮೂರನೇ ತಾರೀಕು ಅದಾಗುತ್ತೆ. ಹದಿನೆಂಟನೇ ತಾರೀಕು ಹೋಗಿ ಇವನು ಅಡ್ವಾನ್ಸ್ ಕೊಡ್ತಾನೆ. ಪಾರ್ಟಿ ಬರ್ತಾರೆ, ಇಪ್ಪತ್ತ್ಮೂರನೇ ತಾರೀಕು ಪಾರ್ಟಿ ಬರ್ತಾರೆ. ಸೊ ಅಂತ ಹೇಳಿಬಿಟ್ಟು ಇನ್ನೂ ಒಂದು ನಾಲ್ಕೈದು ದಿವಸದಲ್ಲಿ ಪಾರ್ಟಿ ಬರ್ತಾರೆ ಅಂದರೆ ಹೇಳಿಬಿಟ್ಟು ಒಂದು ಅಡ್ವಾನ್ಸ್ ಒಂದು ಲಕ್ಷ ಅಡ್ವಾನ್ಸನ್ನು ಕೊಡ್ತಾನೆ. ಸೊ ಅವಕ್ಕೆ ಇಬ್ಬರಿಗೂ ಪರಿಚಯ ಆಗುತ್ತದೆ. ಇಪ್ಪತ್ತ್ಮೂರನೇ ತಾರೀಕು ಹೋಗಿಬಿಟ್ಟು ಇವನು ಹೋಗಿ ಚೆಕ್ ಮಾಡ್ತಾನೆ. ಫಸ್ಟ್ ಚೆಕ್ ಮಾಡಿಬಿಟ್ಟು ಈಗ ಪಾರ್ಟಿ ಪಕ್ಕದಲ್ಲಿ ಇನ್ನೊಂದು ಹೋಟೆಲಲ್ಲಿ ನಾನು ಇಟ್ಟಿದ್ದೀನಿ, ಅವರ ರೈಟರ್ ಇವರೆಲ್ಲ ಬರ್ತಾ ಇದ್ದಾರೆ, ಈಗ ಇನ್ನೂ ಸ್ವಲ್ಪ ಟೈಮಲ್ಲಿ ಬರ್ತಾರೆ, ಕರ್ಕೊಂಡು ಬರ್ತೀನಿ ಅಂದರೆ ಹೇಳ್ಬಿಟ್ಟು ಸೊ ಫಸ್ಟ್ ಪರಿಚಯ ಮಾಡಿಕೊಂಡು ಸ್ವಲ್ಪ ಟೈಮ್ ಆದಮೇಲೆ ಯಾರೂ ಇಲ್ಲಾಂದ್ರೆ ಸುತ್ತಮುತ್ತ ನೋಡಿಕೊಂಡು ಸ್ವಲ್ಪ ಟೈಮ್ ಆದಮೇಲೆ ದೀಪು ಮತ್ತು ಸ್ಟೀಫನ್ ಇಬ್ಬರನ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಇಟ್ಕೊಂಡು ಸ್ಟ್ರಾಂಗ್ಲೇಟ್ ಮಾಡಿ ಅಲ್ಲಿಂದ ಡಾಕ್ಯುಮೆಂಟ್ ಮತ್ತೊಂದು ಹದಿಮೂರು ಲಕ್ಷ ಹಣ ಇದನ್ನು ತೊಗೊಂಡು ಹೋಗ್ತಾನೆ. ಸೊ ಈ ಹದಿಮೂರು ಲಕ್ಷವನ್ನು ತೊಗೊಂಡೋಗಿ ಇದು ತೊಗೊಂಡಾದ್ಮೇಲೆ ಆ, ಒಂದು ಹುಡುಗಿ ಹುಡುಗಿ ತಂದೆ ಯಾರು ಇವನಿಗೆ ಮದುವೆ ಬೇಕಾ, ನೀವು ದುಡ್ಡಿದ್ದಂದ್ರೆ ಮದುವೆ ಮಾಡಿಕೊಡ್ತೀನಿ ಅಂದ್ರೆ ಹೇಳಿದಾರೆ. ಆ ಅವನಿಗೆ ಆ ಹುಡುಗಿ ತಂದೆಗೆ ಹೋಗಿ ಸುಮಾರು ಒಂದು ಹತ್ತು ಲಕ್ಷ ಮೇಲ್ಗಡೆ ಕೊಡ್ತಾರೆ. ಮತ್ತು ಒಂದು ಆ ಹುಡುಗಿ ತಂಗಿ, ಆ ಹುಡುಗಿ ಅಕ್ಕ ಒಬ್ಬರಿದ್ದಾರೆ, ಅವ್ರಿಗೆ ಒಂದು ಐಫೋನ್ ಪರ್ಚೇಸ್ ಮಾಡಿ ಕೊಡ್ತಾನೆ. ಸೊ ಅವತ್ತಿನ ದಿವಸನ ಐಫೋನ್ ಪರ್ಚೇಸ್ ಮಾಡಿಬಿಟ್ಟು ಒಂದು ಹಣಕಾಸನ್ನು ಹೋಗಿ ಅವ್ರ ಜ ಮನೆಯಲ್ಲಿ ಹೋಗಿ ಕೊಟ್ಟಿದ್ದಾನೆ. ಮತ್ತು ಇನ್ನೊಂದು ಹುಡುಗಿಗೆ ಹೋಗಿ ಸುಮಾರು ಒಂದು ಲಕ್ಷ ಕೊಡ್ತಾನೆ. ಮತ್ತು ಇವನು ಅಕ್ಯೂಸ್ಡ್, ಕೋ ಅಕ್ಯೂಸ್ಡ್ ಇನ್ನೊಂದು ಲಕ್ಷ ಕೊಡ್ತಾನೆ. ಮತ್ತು ಅಲ್ಲಿಂದ ಸಾಯಂಕಾಲ ಇದು ಯಾರಿಗೂ ಗೊತ್ತಾಗಲ್ಲ ಅಂದ್ರೆ ಅಂದ್ಕೊಂಡು ಸಾಯಂಕಾಲ ಮತ್ತೆ ಬಂದು ಆ ಮನೆಯಲ್ಲಿ ಕಾಫಿ ಎಲ್ಲ ಇತ್ತು. ಕಾಫಿ ತೊಗೊಂಡು ಹೋಗೋದಕ್ಕೆ ಬರೋ ಸಂದರ್ಭದಲ್ಲಿ ಪೊಲೀಸ್ ಗಾಡಿ ಮತ್ತು ಪ್ರೆಸ್ ಗಾಡಿ ಎಲ್ಲ ಇರೋದನ್ನು ನೋಡಿಬಿಟ್ಟು ವಾಪಸ್ ತಿರುಗಿ ಹೋಗಿದ್ದಾನೆ. ಇಲ್ಲಾಂದ್ರೆ ಅವತ್ತು ಸಾಯಂಕಾಲ ಬಂದು ಇದು ಯಾರಿಗೂ ಗೊತ್ತಾಗಿರೋದಕ್ಕೆ ಸಾಧ್ಯನೇ ಇಲ್ಲ, ಸೊ ಕಾಫಿಯನ್ನು ತೊಗೊಂಡು ಹೋಗೋಣ ಅಂದರೆ ಪ್ರಯತ್ನ ಮಾಡಿದ್ದಾನೆ. ಅವತ್ತು ಅವನು ಸಾಯಂಕಾಲ ಬರಲ್ಲಿ ಇದ್ದನು ಅಂದರೆ ಕಂಡು ಬಂದಿತ್ತು. ಸೊ ಅವತ್ತೂ ಕೂಡ ರಿಟರ್ನ್ ವಾಪಸ್ಸನ್ನು ಬಂದಿದ್ದಾನೆ. ಸೊ ಅದಾದಮೇಲೆ ಅಲ್ಲಿಂದ ತಪ್ಸ್ಕೊಂಡು ಹೋಗಿದ್ದಾನೆ. ಮತ್ತು ಈ ಹರೀಶ್ ಯಾರಿದ್ದಾನೆ ಅವನು ಬ್ಯಾಂಗ್ಳೂರಲ್ಲಿ ಶೆಲ್ಟರ್ ಮತ್ತು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾನೆ. ಸೊ ಈಗ ಎಲ್ಲ ಅಕ್ಯೂಸರನ್ನು ಕೂಡ ಅರೆಸ್ಟ್ ಮಾಡಿದ್ವಿ. ನಮ್ಮ ಟೀಮ್, ವಿರಾಜಪೇಟೆ ಟೀಮ್, ನಮ್ಮ ಅಡಿಷನಲ್ ಎಸ್ ಪಿ ಅವರಲ್ಲಿ ಎಂಟೈರ್ ಟೀಮ್ ಇದರಲ್ಲಿ ಭಾಳಷ್ಟು ವರ್ಕ್ ಮಾಡಿದ್ದಾರೆ. ಟೆಕ್ನಿಕಲಿ ಇವನು ಯಾವುದಂದರೆ ಇವನು ಯಾವುದು ಮೊಬೈಲ್ ಫೋನ್ ಯೂಸ್ ಮಾಡಲ್ಲ. ಸೊ ಅದರಿಂದ ಸ್ವಲ್ಪ ಕಷ್ಟನೇ ಇತ್ತು. ಬಟ್ ಆದರೆ ಇವನು ತಪ್ಸ್ಕೊಂಡು ಹೋಗಿ ಒಂದೊಂದು ರೀತಿಯಲ್ಲಿ ಒಂದೊಂದು ಗೆಟಪ್ ಮಾಡ್ಕೊಳ್ತಾನೆ. ಇವನ ಕೆಲವೊಂದು ಯೂಟ್ಯೂಬಲ್ಲಿ ಶಾರ್ಟ್ ಫಿಲ್ಮ್ ಎಲ್ಲ ಮಾಡಿಬಿಟ್ಟಿದ್ದಾನೆ, ರ್ಯಾಪ್ ಸಾಂಗ್ ಮಾಡಿಬಿಟ್ಟಿದ್ದಾನೆ. ಸೊ ಅದರಿಂದ ಇವನು ಗೆಟಪ್ ಚೇಂಜ್ ಮಾಡ್ಕೊಳ್ತಾನೆ. ಒಂದು ಅಫೆನ್ಸ್ ಮಾಡಿ ಆದಮೇಲೆ ಒಂದೊಂದು ಸಾರಿ ಕೂದಲು ತುಂಬ ಜಾಸ್ತಿ ಕೂದಲು ಇಟ್ಕೊಂಡಿರ್ತಾನೆ. ಈಗ ಕಂಪ್ಲೀಟಾಗಿ ಹೆಡ್ ಶೇವ್ ಮಾಡಿಕೊಂಡು ಇವನು ಗುರುತಿಸೋದಕ್ಕೆ ಕಾ ಕಷ್ಟ ಆಗುತ್ತದೆ. ಮತ್ತು ಕಣ್ಣಲ್ಲಿ ಲೆನ್ಸ್ ಹಾಕ್ಕೊಳ್ತಾನೆ. ಇಂಥವೆಲ್ಲ ಮಾಡಿಕೊಂಡು ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ.
ಎಸ್ಪಿ ರಾಮರಾಜನ್ ಮಾರ್ಗದರ್ಶನದ ಈ ಕಾರ್ಯಾಚರಣೆಯ ನೇತೃತ್ವವನ್ನು ಡಿವೈಎಸ್ಪಿ ಮಹೇಶ್ ಕುಮಾರ್ ವಹಿಸಿದ್ದರು. ಸಿಪಿಐಗಳಾದ ಶಿವರಾಜ್ ಮುಧೋಳ್, ಅನೂಪ್ ಮಾದಪ್ಪ, ಶಿವರುದ್ರ, ಪಿಎಸ್ಐಗಳಾದ Pradeep Kumar, Pramod Kumar, Naveen G, Ravindra, Mahadeva, Latha N J, D C R B ಮತ್ತು ತಾಂತ್ರಿಕ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.